ಧೂಮ್ತರ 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 ಧೂಮ್ತ ಧೂಮ್ತರ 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 ಧೂಮ್ತ. ಮುರುಗ ಮುರುಗ ಹುಲಿ ಮುರುಗ ಬಂದ ನೋಡೋ ಹುಲಿ ಮುರುಗ, ಮುರುಗ ಮುರುಗ ಹುಲಿ ಮುರುಗ ಬಂದ ನೋಡೋ ಹುಲಿ ಮುರುಗ.
ಕಲಿಯುಗ, ಕಲಿಯುಗದಲ್ಲಿ ಗರ್ಜಿಸುವ ನಾಯಕರೇ, ನಿಮ್ಮನ್ನೆಲ್ಲ ನಿದ್ದಿಗೆಡಿಸಲು ಹುಟ್ಟಿ ಬರ್ತಾ ಇದ್ದಾನೆ ಇದೇ ಕಲಿಯುಗದ ಅಧಿಪತಿಯಾಗಿ ಖಳನಾಯಕ ಪೃಥ್ವಿರಾಜ. ಈ ಪೃಥ್ವಿರಾಜ ಮನಸ್ಸು ಮಾಡಿದರೆ ಭೂಗರ್ಭದಲ್ಲಿರುವ ಬಂಡಿಯನ್ನು ಬಡದು ಭೂಕಂಪವನ್ನೇ ಸೃಷ್ಟಿಸಿ ಭೂಮಂಡಲವನ್ನೇ ಗಡಗಡ ಗಡ ನಡುಗಿಸಬಲ್ಲ ಈ ಪ್ರಳಯಾಂತಕ ಪೃಥ್ವಿರಾಜ.
ಜಯರಾಜ್, ನಿನ್ನ ಬೆಳವಣಿಗೆಗಾಗಿ ಬ್ರಹ್ಮಾಂಡವನ್ನೇ ಸೃಷ್ಟಿ ಮಾಡಿ ನಿನಗೆ ಎದುರಾಗಿ ನಿಂತವರನ್ನು ವಿಷ ಸ್ವರೂಪವಾಗಿ ಕಚ್ಚಿ ಅವರ ಹೆಣದ ರಾಶಿಯ ಮೇಲೆ ಅರಮನೆಯನ್ನು ಕಟ್ಟಿ ನಿನ್ನ ರಾಜಭಾರ ಮಾಡಲಿಕ್ಕೆ ಹಚ್ಚುತ್ತಾನಂದರೆ ಈ ಪ್ರಚಂಡ ಪೃಥ್ವಿರಾಜನು ಮರೆತರೆ ಮುಂದೆ ನಿನಗೆ ಮರಣ ಮಗನೇ. गौरव घास पी के दूध देता है, सांप दूध पी के जहर देता है। ಬಟ್ ಹಾವು ಹಾಗಲ್ಲ, ಹುಲ್ಲನ್ನು ತಿಂದು ಹಾಲನ್ನು ಕೊಡುತ್ತೇವೆ ಅಂದಾಗ ಹಾವು ಹಾಗಲ್ಲ, ವಿಷ ಕಾರ್ಪುಡದಂತೆ ಈಸವನ್ನು ಉಗುಳಬಲ್ಲ ಈ ಪೃಥ್ವಿರಾಜ. ನನಗೆ ಈ ಪೃಥ್ವಿರಾಜ ಎದುರಾಗಿ ನಿಂತರೆ ಹಾಲನ್ನು ಕೊಡಬಲ್ಲ, ತೆಗ್ಗಿ ನಡೆದರೆ ಹಾಲನ್ನು ಕೊಡಬಲ್ಲ, ಎದುರಾಗಿ ನಿಂತರೆ ಈಸದ ಕಾರ್ಪೂಟದಂತೆ ಈಸವನ್ನು ಉಗುಳಬಲ್ಲ ಈ ಪೃಥ್ವಿರಾಜ. ಜಯರಾಜ್, ನಿನ್ನ ತಂಗಿ ಸುಂದರಿ ಇಂಥ ಪ್ರತಿಮಾ ಸುಂದರಿ, ಊರಿಗೆ ಯುವರಾಣಿ, ಮೈ ಮಾಟದ ಬೆಡಗೆ, ತುಂಬು ಯೌವನದಲ್ಲಿ ಉಪ್ಪು ತಬ್ಬುಗಳ ನಡುವೆ ಕಾಮಿನ ಬಿಲ್ಲಿನಂತೆ ಮಿಂಚುವ ಮೈ ಮಾಟದ ಹುಡುಗಿ. ಜಯರಾಜ್, ನೀನು ಮಾತು ಕೊಟ್ಟಂತೆ ಸರ್ವ ಆಸ್ತಿಯನ್ನು ನಿನ್ನ ತಂಗಿಯನ್ನು ನನಗೆ ಕೊಟ್ಟು ಸರ್ವ ಆಸ್ತಿಯನ್ನು ನನ್ನ ಹೆಸರಿಗೆ ಬರುತ್ತೇನೆ ಎಂದು ಹೇಳಿದ್ದಿ. ಆದರೆ ನಿನ್ನ ಅರಮನೆಯಲ್ಲಿ ನಿನ್ನ ಸಮಾಧಿಯನ್ನು ಕಟ್ಟಿ ರಾಜಭಾರ ಮಾಡೋದಕ್ಕೂ ಹೇಸವನಲ್ಲ ಈ ಪಳೆ ಅಂತಕ ಪೃಥ್ವಿರಾಜ. ನಾ ಬರು ಮಠ ಬೇರೆಯವರ ಹವ, ನಾ ಬಂದು ಕಾಲಿಟ್ಟೆನೆಂದರೆ ನಂದೇ ಹವ. ಬರ್ತೇನೆ ಆಯ್ತಾಗ ಒಬ್ಬೊಬ್ಬರದು.
ಮುರುಗ ಮುರುಗ ಹುಲಿ ಮುರುಗ ಬಂದ ನೋಡೋ ಹುಲಿ ಮುರುಗ, ಮುರುಗ ಮುರುಗ ಹುಲಿ ಮುರುಗ ಬಂದ ನೋಡೋ ಹುಲಿ ಮುರುಗ. ಯೋಗಿ ಬಂದ ಏನಿಲ್ಲಂಗಿಲ್ಲ.